ಕತ್ರಿ ಸೋಮವಾರ ದಿವಸ ನೀರಿಗೆ ಹಾಕ್ಬೇಕು, ಮಂಗಳವಾರ ದಿನ ಕಣ ಕಟ್ಟಿ ಕುರಿ ಕತ್ತರಿಸ್ಬೇಕಪ್ಪ. ಹುಣ್ಣಿಮೆ 8 ದಿವಸ ಇರಲಿ, ಅಮಾಸೆ 8 ದಿವಸ ಇದ್ದಾಗ ಸೋಮವಾರ ದಿನ ನೀರಿಗೆ ಹಾಕಿ ಮಂಗಳವಾರ ದಿನ ಕತ್ತರಿಸ್ಬೇಕು. ಉಂಡಾಡ ಪದ್ಮಣ ಮಾಡಿದ ನೇಮ. ಈಗಿಲ್ಲಪ್ಪ ಅಮಾಸೆ ಇರೋದು ಗೊತ್ತಿಲ್ಲ, ಗ್ರಹಣ ಇರೋದು ಗೊತ್ತಿಲ್ಲ. ಯಾವಾಗ ಸಿಕ್ಕ ಸಿಕ್ಕ ಕತ್ತರಿಸಿ ನಮ್ಮ ಕುರುಬರ ಕಟಗರಾಗಿ ಹನಗೂರು ಕೇಳಿ ಬಿಟ್ಟು ಲಕ್ಷ್ಮಿ ಬದ್ಲಿಯವ್ರಿಗೆ ವಶ ಆಗಿಬಿಟ್ಲಾಕಿ. ಲಮಾನ್ಯರು ಪಿಂಜಾರು ಕೊರ್ಚರು ಅವ್ರು ಇವ್ರು ಮಾಡಕ್ಕೆ ಹಚ್ಬಿಟ್ರು. ಎಂತೊಬ್ಬರು ಮಾಡಿದ್ರು ಊರು ಬಿಟ್ಟು ಬದ್ಲಿ ಊರಿಗೆ ಹೋಗೋತ್ತಿಗೆಲ್ಲ, ಏ ನಿಮ್ಮ ಒಂದು ತಾನಾಡ ಕುರುಬ ಹೆಂಗೆ ಬಿಟ್ಟಿಲ್ಲ ಹೊಲ್ದಾಗ ಅಂತಾರು. ಅವ್ರ ಜಾತಿ ನೋಡಂಗಲ್ಲ. ಕುರಿ ಯಾರ್ದು? ನಮ್ಮ ಕುರುಬಂದ ಕುರಿ. ಹಂಗೆ ಯಪ್ಪ ನಮ್ಮ ಕುರಿ ಕತ್ತರಿಸ್ಬೇಕು. ನಮ್ಮ ಕತ್ತಿರಿ, ನಮ್ಮ <clears throat> ಡೊಳ್ಳು ಡಮಾಗಿ ಛತ್ರಿಕೆ ಸೂರಪ್ಪನ ಹಚ್ಚನ ಪಲ್ಲ ಕನಮನ ಶಾನೆ ನಿಶಾನೆ ಹೆಚ್ಚಿನ ಮಾತು ಬರ್ತಾವಳೆ ಮಾಯ ಮುರ್ತಾಪು. ನಮ್ಮ ಬಿರೇಶಿದ್ರ ಮುಂದೆ ಚರರ ಪರಂತ ಓದ್ಬೇಕ್ರಿ ನಮ್ಮ ಚಿನ್ನ ಕಾಳಿ. ಯಪ್ಪ ನಮ್ಮ <coughs> ಡೊಳ್ಳು ಡಮಾಗಿ ನಮ್ಮ ಕುರುಬನ ಕರೆ ಕಳಿಸ್ಬೇಕು, ಚಲಮಂಡಾಸ ಮಾಡ್ಬೇಕು, ಮೈತಮ್ಮನರಿರ್ಬೇಕು, ಮಲ್ಲಿಗೋ ಕೊಳ್ಳಗಾಕಿ ಮೂಡ್ಲಿ ಕಡೆ ಐದರಿಕಿ ಬೀಜ ಬಿತ್ತಿಂದ ಕುಲ ನಡಿ ಜಾತಿ ಬಿತ್ತಬೇಕಂತ. ಈಗ ನನ್ನ ಹೊಲ ಆಗೈತಿ, ನಿನ್ನ ಹೊಲ ಆಗೈತಿ ಅಂತೇಳಿ ಮಾದ್ರ ಪಿಂಜಾರ ಬಿತ್ತಿ ಒತ್ತಟ್ಟು ಮಳೆ ಆದ್ರೆ ಹೊತ್ತಟ್ಟು ಮಳೆ ಆಗಂಗಿಲ್ಲ. ಮೊದಲು ನಮ್ಮ ಕುರುಬನ ಕರೆ ಕಳಿಸಿ ಚಲಮುಂಡಾಸ ಮಾಡಿ ಮೈತುಮ್ಮ ನೀರಾರ್ದು ಮೊಸರನ್ನ ಊಟ ಮಾಡಿಸಿ ಮಲ್ಲಿಗೆ ಕೊಳಗಾಕಿ ದಿಕ್ಕಿಗೆ ಬಿತ್ತಿ ಬಿಟ್ರೆ ಕುಲ ನಾಡು ಜಾತಿ ಬಿತ್ತಬೇಕು. ಹಂಗಿತ್ತು ಯಪ್ಪ ನಮ್ಮ ಹುಂಡಾಡ ಪದಮನ ಕುರಿ. ನಮ್ಮ ಕುರಿಗೆ ಮರಿಗೆ ಕಾಲು ಮುರಿದ್ರೆ ಕಾಲು ಕಟ್ಟಬೇಕ್ರಿ. ನಮ್ಮ ಕಾಲು ಶಿಬರು ಒಂದೊಂದು ಕಟ್ಟಿಗೆ ಕುನ ತೋರಿಸಿನಿ ಶಾಸ್ತ್ರ ಕುಂತ ಹೊಂದಿನ ಮಧ್ಯಾಹ್ನದ ಕತೆ ಐತಿಪ್ಪ ಅದು. ಬೇವನ ಕಾಂಡೆ ರಾಮನ ಕಾಂಡೆ ಮುಗಿತೈತಿ ಖರೆ, ನಮ್ಮ ಕುರುಬನ ಕಾಂಡೆ ಹಿಂದಿಗೂ ಮುಗಿಯಂಗಿಲ್ರಿ. ಇವು ಬೇರಿಸಿದ್ದ ತಾಯಿನೇ ಸ್ವರವ, ತಂದೆ ಬರಮದೇವ, ಸೋದರ ಮಾವ ನಾರಾಯಣಮೂರ್ತಿ ಅನಿ ಬೆವರದಲ್ಲಿ ಹುಟ್ಟಿದವು ಬೇರಿಸಿದ್ದೆವು. ಇವು ಮಾಳಿಂಗ್ರ, ಸೋಮರಾಯ, ಜಕ್ಕಪ್ಪರಾಯ, ಚುಕ್ಕಪ್ಪರಾಯ, ಮಾಳಿಂಗ್ರ, ಅಮೃತಬಾಯಿ, ಖಾನಾಬಾಯಿ, ಶಿವ ಪರಮೇಶ್ವರ.